ಮೈಸೂರಿನಲ್ಲಿ ಗರಿಗೆದರಿದೆ ಲೋಕಸಭಾ ಚುನಾವಣಾ ಚಟುವಟಿಕೆ. ವರುಣಾ ಕ್ಷೇತ್ರದಲ್ಲಿ yatindra siddaramaiah ಫುಲ್ ಆಕ್ಟಿವ್ ಆಗಿದ್ದಾರೆ. ವರುಣಾದಲ್ಲಿ ಯತೀಂದ್ರ ಸಿದ್ದರಾಮಯ್ಯರಿಂದ ಜನಸಂಪರ್ಕ ಸಭೆ ನಡೆದಿದೆ. ಸಾರ್ವಜನಿಕರ ಅಹವಾಲು ಸ್ವೀಕರಿಸೋಕೆ ಮುಂದಾಗಿದ್ದಾರೆ ಯತೀಂದ್ರ. ಜನರ ಸಮಸ್ಯೆ ನಿವಾರಣೆಗೆ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾ ಇದ್ದಾರೆ. ಸಾರ್ವಜನಿಕರ ಅರ್ಜಿ ತಿಂಗಳೊಳಗಡೆ ವಿಲೇವಾರಿ ಮಾಡುವಂತೆ ಸೂಚನೆ ಕೊಡ್ತಾ ಇದ್ದಾರೆ. ನೋಡಿ, ಮೈಸೂರಿನಲ್ಲಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗುವ ಎಲ್ಲ ಸಾಧ್ಯತೆಗಳಿದ್ದಾವೆ ಯತೀಂದ್ರ ಸಿದ್ದರಾಮಯ್ಯನವರು. ಈಗ ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಕಾರಣ ಲೋಕಸಭಾ ಚುನಾವಣೆ ತಯಾರಿ ಇರಬಹುದು. ಅವರ ತಂದೆಯವರು CM ಆಗಿದ್ದಾರೆ, ಅವರಿಗೆ ಟೈಮ್ ಸಿಗ್ತಿಲ್ಲ, ಹಾಗಾಗಿ ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ ವರುಣಾ ಕ್ಷೇತ್ರದ ನೋಡ್ಕೋ ಅಂತ ಹೇಳಿ. ಅದು ಹೌದು. ಸಾರ್ವಜನಿಕರ ಅರ್ಜಿ ತಿಂಗಳೊಳಗಡೆ ವಿಲೇವಾರಿ ಆಗಬೇಕು ಅಂತ ಅಧಿಕಾರಿಗಳಿಗೆ ಖಡಕ್ಕಾಗಿ ಸ್ಪಾಟಲ್ಲಿ ಸೂಚನೆ ಕೊಡ್ತಾ ಇದ್ದಾರೆ. ವರುಣದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ವರುಣದಲ್ಲಷ್ಟೇ ಅಲ್ಲ, ಬೇರೆ ಬೇರೆ ಕಡೆನೂ ಕೂಡ ಈಗ ಆಕ್ಟಿವ್ ಆಗ್ತಾರೆ. ಹಂತ ಹಂತವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಕಾರ್ಯಕರ್ತರವ್ರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಆಗುವ ಸಾಧ್ಯತೆಗಳಿದ್ದಾವೆ ಯತೀಂದ್ರ ಸಿದ್ದರಾಮಯ್ಯನವರು. ಕಾಂಗ್ರೆಸ್ನಿಂದ ಪ್ರತಾಪ್ ಸಿಂಹ ವಿರುದ್ಧ ಕಣಕ್ಕಿಳಿಬಹುದು. ಹಾಗಾಗಿನೇ ಈ ಎಲ್ಲ ತಯಾರಿಗಳು, ಜನಸಂಪರ್ಕ ಸಭೆ ನೋಡಿ, ಜನರಿಗೆ ಅಲ್ಲಿ ಒಂದು ಸಭೆಯನ್ನು ಮಾಡಿ ಅಧಿಕಾರಿಗಳನ್ನು ಕರೆಸಿ ಅವರ ಅಹವಾಲನ್ನು ಸ್ವೀಕರಿಸಿ ಸ್ಪಾಟಲ್ಲೇ ಪರಿಹಾರ ಕೊಡಿಸುವಂತಹ ಒಂದು ಪ್ರಯತ್ನ ಇದು. ಅಂದರೆ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು. ಈಗಾಗಲೇ ವರುಣದಲ್ಲಿ ಅವರ ತಂದೆ ಸಿದ್ದರಾಮಯ್ಯನವರು ಗೆದ್ದಿದ್ದಾರೆ. ಈ ಹಿಂದೆ yatindra siddaramaiah ಅವರು ಕೂಡ ಶಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲ ಲೋಕಸಭಾ ಚುನಾವಣೆಗೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದೊಂದಿಗೆ ಈಗ ಸ್ವತಃ ಯತೀಂದ್ರ ಅವರು ಫೀಲ್ಡ್ಗೆ ಇಳಿದಿದ್ದಾರೆ. ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಖಡಕ್ಕಾದಂತಹ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ತಮ್ಮ ತಂದೆಯ ಕೆಲಸ ಅನ್ನೋದಕ್ಕಿಂತ ತನಗೂ ಕೂಡ ಲೋಕಸಭೆ ಚುನಾವಣೆಗೆ ಅನುಕೂಲ ಆಗುತ್ತೆ. ನೋಡಿ, ಎರಡೂ ಆಗುತ್ತೆ. ಇಲ್ಲಿ ಸಿದ್ದರಾಮಯ್ಯನವರ ಅನುಪಸ್ಥಿತಿಯನ್ನು ತುಂಬ್ದಂಗೆ ಆಗುತ್ತೆ. ಇಲ್ಲಪ್ಪ, ಸಿದ್ದರಾಮಯ್ಯನವರು ರಾಜ್ಯ ಪ್ರವಾಸ ಮಾಡಬೇಕು, ಇಡೀ ರಾಜ್ಯ ನೋಡ್ಕೊಳ್ಬೇಕು, ತಮ್ಮ ಕ್ಷೇತ್ರ ನೋಡ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಾಗಿ ಮಗನಲ್ಲಿ ಬಿಟ್ಟಿದ್ದಾರೆ ನೋಡ್ಕೊಳ್ಳೋಕೆ ಅಂತ ಅದೂ ಆಗುತ್ತೆ. ಅದಾದ ಮೇಲೆ ಲೋಕಸಭೆ ಚುನಾವಣೆಗೆ ಟಿಕೆಟ್ ಸಿಗುವ ಸಾಧ್ಯತೆ ಇರೋದ್ರಿಂದ ಕೂಡ ತಮ್ಮ ಒಂದು ವರ್ಚಸ್ಸಿನ್ನು ಹೆಚ್ಚಾಗಲಿ, ಜನಪರವಾಗಿ ಜನರೊಂದಿಗೆ ಗುರುತಿಸ್ಕೊಳ್ಳಿ, ಜನರ ಮಧ್ಯೆ ಬೆರಲಿ, ಈ ರೀತಿ ಯತೀಂದ್ರ ಅವರು ಕ್ಷೇತ್ರದಾದ್ಯಂತ ಓಡಾಡ್ತಾ ಇದ್ದಾರೆ. ಜನಸಂಪರ್ಕ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಜನಸಂಪರ್ಕ ಶಾಸಕರು ಮಾಡಬೇಕಲ್ವಾ, ಆದರೂ ಕೂಡ ಸಿದ್ದರಾಮಯ್ಯನವರು ಯತೀಂದ್ರ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ಇದೆಲ್ಲ ಹಾಗೆ ಬೇಗ ಮಾಡಿಕೊಡಿ. ಈಗ ಇದು ಸರಿ, ಇದನ್ನ ಬೇಗ ಆಗಬೇಕು ಅಂದರೆ ಯಾರಿಗಾದ್ರೂ ಹೇಳಬೇಕು ಅಂತ ಹೇಳಿ ನಾನು ಬೇಕಾದ್ರೆ ಮೇಲೆ ಅಧಿಕಾರಿಗಳಿಗೆ ಹೇಳ್ತೀನಿ, ಬಟ್ ಇದಾಗಬೇಕು.
ಒಂದು ವರ್ಷದಿಂದ ಪೇಮೆಂಟ್ ಮಾಡ್ಕೊಡ್ತೀರಾ ಸರ್?
ಮತ್ತೆ ಗ್ರಾಮ ಸರ್ವೆ
ಏರ್ಪೋರ್ಟ್ಗೆ.
ಇದೇನು ಇರಿಗೇಷನ್ ಇವ್ರಿಗೆ ಯಾರಿಗೆ ಹೇಳಲ್ಲ, ಹೇಳ್ಬಾರ್ದು. ಅವರು ಕಳೆದ ಬಾರಿ ಕೊಟ್ಟಿದ್ವಿ, ಏನೂ ಆಗ್ಲಿಲ್ಲ ಅಂತ. ಇದಾಗಬೇಕು. ಸಿಎಂ ಕ್ಷೇತ್ರ ಜನಸಂಪರ್ಕ ಸಭೆ.
ನೋಡ್ರಿ, ಮೊದಲು ಮತ್ಸ್ಯ ಕಡಿಮೆ ಹೊರಟೋಗ್ತಾ ಇದೆ. ಆ ಮೊದಲಿಂದ. ಸರಿ, ನಮ್ಮ ಕ್ಷೇತ್ರದಲ್ಲಿ ಬರೋ ಎಲ್ಲಾ ಕೆರೆಗಳಿಗೂ MIL ಹಾಕ್ಸ್ಕೊಳ್ಳಿ.
ಖಾರ ತಗೋ ಕೊಟ್ರೆ.
PDO ಅವರೇ, ಆಗಿಲ್ಲ ಅಲ್ಲ, ಮೆಟೀರಿಯಲ್ ಕಾಸ್ಟ್ ಬಂದಿಲ್ಲ. ಈಗ ಕೇಂದ್ರ ಸರ್ಕಾರದಿಂದ ಮೆಟೀರಿಯಲ್ ಕಾಸ್ಟ್.
ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ತಂದೆಯವರು ವರುಣ ಕ್ಷೇತ್ರದ ಜವಾಬ್ದಾರಿ ಕೊಟ್ಟಿದ್ದಾರೆ, ಜನರೊಂದಿಗೆ ಇರಬೇಕು, ಸಂಪರ್ಕ ಮಾಡಬೇಕು, ಅಲ್ಲಿ ಸಮಸ್ಯೆಗಳನ್ನ ಆಲಿಸಬೇಕು ಅಂತ. ಬಟ್ ಅದರ ಜೊತೆಗೆ ಲೋಕಸಭಾ ಟಿಕೆಟ್ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಅಥವಾ ಆ ಭರವಸೆಯಲ್ಲಿ ಇನ್ನೂ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ಬೋದಾ yathindra ಅವರು ಅನ್ನೋದು?
ಪ್ರಭು, ಈಗ ಮುಖ್ಯವಾಗಿ ವರುಣ ವಿಧಾನಸಭಾ ಕ್ಷೇತ್ರ ಏನಿದೆ ಇದು ಮುಖ್ಯಮಂತ್ರಿಗಳ ಕ್ಷೇತ್ರ ಆಗಿರ್ತಕ್ಕಂಥದ್ದು. ಹೀಗಾಗಿ ಹೆಚ್ಚಿನದಾಗಿ ಇಲ್ಲಿ ಸಮಯವನ್ನ ಕೊಡ್ಲಿಕ್ಕಾಗೋದಿಲ್ಲ ಅನ್ನೋ ಒಂದು ಹಿನ್ನೆಲೆ, ಜೊತೆಗೆ ಅವರ ಪುತ್ರ ಏನು ಯತೀಂದ್ರ ಸಿದ್ದರಾಮಯ್ಯನವರು ಇದ್ದಾರೆ, ಇಲ್ಲಿ ಈ ಒಂದು ಕ್ಷೇತ್ರದಲ್ಲೇ ಶಾಸಕರಾಗಿ ಕಾರ್ಯವನ್ನು ನಿರ್ವಹಿಸಿದಂತವರು. ಹೀಗಾಗಿ ತಂದೆಯ ಜವಾಬ್ದಾರಿಯನ್ನ ಈ ಒಂದು ಕ್ಷೇತ್ರದಲ್ಲಿ ಅವರು ನಿಭಾಯಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹಲವು ಜನಸಂಪರ್ಕ ಸಭೆಗಳನ್ನ ಆ ಒಂದು ಕ್ಷೇತ್ರದಲ್ಲಿ ಮಾಡೋ ಮುಖಾಂತರ ಜನರ ಸಮಸ್ಯೆಗಳನ್ನ ನಿವಾರಿಸುವಂತಹ ನಿಟ್ಟಿನಲ್ಲಿ ಯಾವೆಲ್ಲ ಸಿದ್ಧತೆಗಳನ್ನ, ಜೊತೆಗೆ ಅವರ ಒಂದು ಏನು ಅರ್ಜಿಗಳೇನಿರ್ತವೆ, ಅಂದ್ರೆ ಅವರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತ ಇರ್ಬೋದು, ಅವರ ಕೆಲಸ ಕಾರ್ಯಗಳೇನಿರ್ತವೆ, ಇದನ್ನೆಲ್ಲವನ್ನು ಕೂಡ ಸರಿಪಡಿಸುವಂತಹ ನಿಟ್ಟಿನಲ್ಲಿ ಹೆಚ್ಚಿನದಾಗಿ ಸ್ಪಂದಿಸುವಂತಹ ಒಂದು ಕೆಲಸಕ್ಕಾಗಿ ಯತೀಂದ್ರ ಸಿದ್ದರಾಮಯ್ಯ ಈ ತರದ ಒಂದು ಸಂಪರ್ಕ ಸಭೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ಮುಂದುವರಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ಲಾಗ್ತಾ ಇರ್ತಕ್ಕಂಥ. ಬಹಳ ಪ್ರಮುಖವಾಗಿ ಈಗ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಚರ್ಚೆ ಅಂತ ಹೇಳಿದ್ರೆ, ಮೈಸೂರು ಮತ್ತೆ ಕೊಡಗು ವಿಧಾನಸಭಾ ಏನು ಲೋಕಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದಲ್ಲಿ ಮುಂದಿನ ಬಾರಿಗೆ ಏನು ಯತೀಂದ್ರ ಸಿದ್ದರಾಮಯ್ಯನವರನ್ನ ಕಣಕ್ಕಿಳಿಸುವಂತಹ ಸಾಧ್ಯತೆ ಇದೆ. ಈ ತರದ ಒಂದು ಚರ್ಚೆಗಳು ಕೂಡ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಹಲವು ಬಾರಿ ಏನೋ ಅವರನ್ನ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ನಾನು ಎಲ್ಲಿಯೂ ಕೂಡ ಲೋಕಸಭೆಗೆ ಸ್ಪರ್ಧಿಸಬೇಕು ಅನ್ನೋ ಒಂದು ಹಿನ್ನೆಲೆಯನ್ನ ಇಟ್ಕೊಂಡಿಲ್ಲ. ಜೊತೆಗೆ ಯಾರು ಕೂಡ ನಮ್ಮ ಪಕ್ಷದಲ್ಲಿ ಆ ತರದ ಒಂದು ಬೆಳವಣಿಗೆಗಳು ಕೂಡ ಇಲ್ಲ. ಆದ್ರೆ ಈ ತರದ ಒಂದು ಚರ್ಚೆಗಳಿರ್ತಕ್ಕಂಥದ್ದು ಸತ್ಯ. ಒಂದು ವೇಳೆ ಏನು ಹಿರಿಯ ನಾಯಕರು ನನಗೆ ಅವಕಾಶ ಮಾಡಿಕೊಟ್ರೆ, ಅಂದ್ರೆ ನಮ್ಮ ಕಾಂಗ್ರೆಸ್ ನಾಯಕರು ಸೂಚನೆಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ನಾನು ಈ ಒಂದು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೂ ಕೂಡ ಸಿದ್ಧನಿದ್ದೇನೆ ಅನ್ನೋ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಅಧಿಕೃತವಾದಂತಹ ಒಂದು ಏನು ಒಂದು ಘೋಷಣೆ ಇರ್ಬೋದು, ಅಥವಾ ಸಿದ್ದರಾಮಯ್ಯನವರು ಕೂಡ ತಮ್ಮ ಪುತ್ರ ಈ ಒಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಾರೆ ಅನ್ನೋ ಒಂದು ವಿಚಾರವನ್ನು ಕೂಡ ಎಲ್ಲಿಯೂ ಕೂಡ ಹೇಳ್ತಕ್ಕಂಥದ್ದಿಲ್ಲ. ಆದ್ರೆ ಇಲ್ಲಿ ಪ್ರಮುಖವಾಗಿ ಏನು ಹಾಲಿ ಸಂಸದ ಪ್ರತಾಪ್ ಸಿಂಹ ಏನಿದ್ದಾರೆ, ಇವರು ನಿನ್ನೆಯೂ ಕೂಡ ಮಾತನಾಡಿದಂಥದ್ದು, ನನ್ನ ಎದುರಿಗೆ ಯತೀಂದ್ರ ಸಿದ್ದರಾಮಯ್ಯನವರು ಕಣಕ್ಕಿಳಿದ್ರೆ ಚೆನ್ನಾಗಿರುತ್ತೆ, ಈ ಒಂದು ಕ್ಷೇತ್ರದಲ್ಲಿ ಉತ್ತಮವಾದಂತಹ ಫೈಟ್ ಇರುತ್ತೆ. ಏನು ಮುಖ್ಯವಾಗಿ ಸನ್ ಆಫ್ ಸಿದ್ದರಾಮಯ್ಯನವರ ಮಗ ಜೊತೆಗೆ ಪತ್ರಕರ್ತ ಪ್ರತಾಪ್ ಸಿಂಹ ಅನ್ನೋ ಒಂದು ಪೈಪೋಟಿ ಇರುತ್ತೆ ಅನ್ನೋ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥ. ಎಲ್ಲ ಒಂದು ಕಡೆ ಸಂಸದ ಪ್ರತಾಪ್ ಸಿಂಹ yathindra ಅವರು ಕಣಕ್ಕಿಳಿಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ದಾರೆ ಅಂತಾನೂ ಕೂಡ ಕಾಣಬಹುದು. ಬಹಳ ಪ್ರಮುಖವಾಗಿ ಇಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಚರ್ಚೆಗಳೇನಿದ್ದಾವೆ, ಸಿದ್ದರಾಮಯ್ಯನವರ ಪುತ್ರ ಕಣಕ್ಕಿಳಿಬೇಕು ಅನ್ನೋ ಒಂದು ಚರ್ಚೆಗಳಿರ್ತಕ್ಕಂಥದ್ದು, ಒತ್ತಾಯಗಳು ಕೂಡ ಇರ್ತಕ್ಕಂಥದ್ದು. ಇದರ ನಡುವೆ ಈಗ ಏನು ಯತೀಂದ್ರ ಸಿದ್ದರಾಮಯ್ಯನವರು ಹೆಚ್ಚಿನದಾಗಿ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳೋ ಮುಖಾಂತರ, ಅಂದ್ರೆ ವರುಣ ವಿಧಾನಸಭಾ ಕ್ಷೇತ್ರ ಏನಿದೆ ನಂಜನಗೂಡು ತಾಲೂಕಿನ ವ್ಯಾಪ್ತಿ ಚಾಮರಾಜನಗರ ವಿಧಾನಸಭಾ ಏನು ಲೋಕಸಭಾ ಕ್ಷೇತ್ರಕ್ಕೆ ಸೇರಿದ್ರು ಕೂಡ ಇಲ್ಲಿ ಮೈಸೂರು ಮತ್ತೆ ಕೊಡಗು ಭಾಗಕ್ಕೆ ಹೆಚ್ಚಿನದಾಗಿ ಯತೀಂದ್ರ ಸಿದ್ದರಾಮಯ್ಯನವರು ಗುರುತು ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಕ್ಷೇತ್ರಕ್ಕೆ yathindra ಅವರನ್ನ ಸೆಳೆಯುವಂತ ಪ್ರಯತ್ನ ಆಗ್ತಾ ಇದೆ.
Okay
ಹೀಗಾಗಿ ಹೆಚ್ಚಿನದಾಗಿ ಯತೀಂದ್ರ ಸಿದ್ದರಾಮಯ್ಯನವರು ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋದು ಹೆಚ್ಚಿನದಾಗಿ ಇರ್ತಕ್ಕಂಥ ಒಂದು ಚರ್ಚೆ ಆಗಿದೆ ಪ್ರಭು.
okay, thank you Puneeth ಮಾಹಿತಿಗಾಗಿ.
ಖಾರ ತಗೋ ಕೊಟ್ರೆ ಏನ್ ಮಾಡ್ತಾರೆ?